ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಗಿದೆ. ಅಂದರೆ ಸ್ಯಾಟರ್ಡೆ ಸಂಡೇ ಬೇರೆ ಎಲ್ಲ ಫಂಕ್ಷನ್ಸ್ಗಳಿತ್ತು, ಹಾಗಾಗಿ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಈ ದಿನದ ವಿಡಿಯೋದಲ್ಲಿ ನಾನು ವೈಭವ ಲಕ್ಷ್ಮಿನ ಕೊನೆ ಮಾಡಿದ್ದೀನಿ. ಅಂದರೆ ಎಂಟು ವಾರ ಮಾಡಿ ಎಂಟನೇ ವಾರ ಹೆಚ್ಚಿಸಿದ್ದೀನಿ. ಆ ಒಂದು ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಮೊದಲಿಗೆ ನಾನಿಲ್ಲಿ ಶುಕ್ರವಾರ ನಾರ್ಮಲಾಗಿ ಬೆಳಗ್ಗಿನ ಪೂಜೆನ ಮಾಡಿಕೊಂಡು ಆ ನಂತರ ನಾನು ಸಂಜೆ ವೈಭವ ಲಕ್ಷ್ಮಿ ಪೂಜೆನ ಮಾಡಿರ್ತಕ್ಕಂಥದ್ದು. ಮೊದಲಿಗೆ ಒಂದು ಪುಟ್ಟದಾದಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಬರೋಣ ಬನ್ನಿ. ಇದು ನಾರ್ಮಲಾಗಿ ಶುಕ್ರವಾರ ಬೆಳಿಗ್ಗೆ ನಾನು ಮನೆ ದೇವ್ರದ್ದು ಕಳಶ ಇಡ್ತೀನಲ್ಲ, ಹಾಗೆ ಕಳಶ ಇಟ್ಟು ನಾರ್ಮಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೆ. ಇದು ಬಂದು ಸಂಜೆದು. ನಾವು ಕೂಡ ಸಂಜೆ ಎಲ್ಲ ನೀಟಾಗಿ ರೆಡಿಯಾಗಿ ಆ ನಂತರ ದೇವ್ರಿಗೂ ಕೂಡ ನಾನಿಲ್ಲಿ ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ಈ ದಿನ ನಾನು ಅಂದರೆ ಸೀರೆಯಿಂದ ಏನು ಅಲಂಕಾರ ಮಾಡ್ತಿಲ್ಲ, ಬ್ಲೌಸ್ ಪೀಸ್ನ ಇಟ್ಕೊಂಡು ಅದರಲ್ಲಿ ಸೀರೆ ಉಡಿಸಿ ನಾನು ಲಕ್ಷ್ಮಿಗೆ ಅಲಂಕಾರನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತೀನಿ ನಾನು ಯಾವಾಗಲೂ ಕೊನೆ ದಿನನ. ಏಕೆಂದರೆ ಮತ್ತೆ ಮುಂದಿನ ವರ್ಷದಿಂದ ಮತ್ತೆ ಮಾಡೋದ್ರಿಂದ ನಾನು ತುಂಬ ಗ್ರ್ಯಾಂಡಾಗೇನು ಮಾಡಲ್ಲ, ತುಂಬ ಸಿಂಪಲ್ಲಾಗಿ ಬ್ಲೌಸ್ ಪೀಸಿಂದ ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಫ್ರಿಲ್ಸ್ ಮಾಡಿಕೊಂಡು ಎರಡು ಎಂಡ್ಗಳಿಗೂ ಪಿನ್ನನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಈ ಬ್ಲೌಸ್ ಪೀಸಲ್ಲಿ ತೋರಿಸ್ತಿದ್ದೀನಿ, ಅದು ಆಲ್ರೆಡಿ ನಾನು ಮಾಡಿದ್ದೆ. ಹಾಗಾಗಿ ನೋಡಿ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಮಧ್ಯಕ್ಕೆ ಉದ್ದ ಜಾಸ್ತಿ ಇರುತ್ತಲ್ಲ, ಆ ಕಡೆಗೆ ಫೋಲ್ಡ್ ಮಾಡಿಕೊಂಡು ಈ ಥರ ನೀಟಾಗಿ ಸ್ಯಾರಿಗೆಲ್ಲ ಹೇಗೆ ಫ್ರಿಲ್ಸ್ ಮಾಡ್ಕೊಳ್ತೀವಿ ಹಾಗೆ ಇದನ್ನು ಕೂಡ ನೀಟಾಗಿ ಮಾಡಿಕೊಂಡು ಎರಡೂ ತುದಿಗೂ ಪಿನ್ನಗಳನ್ನ ಹಾಕ್ಕೊಳ್ಬೇಕಾಗತ್ತೆ, ಸೇಫ್ಟಿ ಪಿನ್ನಗಳನ್ನ. ನೋಡಿದ್ರಲ್ಲ, ಈ ಥರ ಬಾರ್ಡ್ರ್ ಇಲ್ಲ ಅಂದ್ರೇ ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಉಡಿಸ್ಬೋದು. ಬಾರ್ಡ್ರ್ ಇದ್ದಾಗ ಏನಾಗುತ್ತೆ, ಈ ಥರ ಬಾರ್ಡ್ರ್ ಮುಂದೆ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಉದ್ದ ಬರುತ್ತೆ. ನೋಡಿ, ಅದನ್ನು ಫೋಲ್ಡ್ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ, ನೋಡ್ತಾಯಿರಿ. ಹಾಗೆಯೇ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನೀಟಾಗಿ ಉಡಿಸ್ಬೋದು. ತುಂಬ ಅಂದರೆ ತುಂಬಾ ಸುಲಭ ಬ್ಲೌಸ್ ಪೀಸಲ್ಲಿ ಸೀರೆನ ಉಡಿಸ್ತಕ್ಕಂಥದ್ದು ಲಕ್ಷ್ಮಿಗೆ. ಹಾಗಾಗಿ ಇದು ನೋಡಿ ಪ್ಲೈನ್ ಇದೆ ಅಲ್ಲ, ಒಂದೇ ಥರ ಡಿಸೈನ್ ಇದ್ದಾಗ ಏನಾಗುತ್ತೆ, ಮಧ್ಯಕ್ಕೆ ಫೋಲ್ಡ್ ಮಾಡಿ ನಮ್ಗೆ ಎಷ್ಟು ಉದ್ದ ಬೇಕು ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಂಡು ಮಾಡ್ಕೋಬೋದು. ನೋಡಿ ಇಷ್ಟೇ ಸಾಕು ಉದ್ದ. ಈ ಥರ ನೋಡಿ ನೀಟಾಗಿ ಈ ಥರ ನೀಟಾಗಿ ಬರುತ್ತೆ. ಅಂದರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಫೋಲ್ಡ್ ಮಾಡ್ಕೊಂಡಿರ್ತೀವಿ ನೋಡಿ. ಹಾಗಾಗಿ ತುಂಬ ಪಿನ್ನ ಎಲ್ಲ ಹಾಕಬೇಕು ಅಂತೇನಿಲ್ಲ, ಸ್ಟಿಫಾಗಿ ನೀಟಾಗಿ ಕೂರುತ್ತೆ. ಇದು ಸ್ವಲ್ಪ ಲೆಂತ್ ಜಾಸ್ತಿ ಬರುತ್ತೆ, ಏಕೆಂದರೆ ನಮಗೆ ಬಾರ್ಡ್ರ್ ಇರೋ ಕಾರಣ ಹಾಗಾಗುತ್ತೆ. ಇದನ್ನು ಕೂಡ ನೀಟಾಗಿ ಉಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ ಇದನ್ನು ಫಸ್ಟಿಗೆ ನಾವು ಏನು ಕಳಶ ಇಡಲಿಕ್ಕೆ ಅಂತೇಳಿ ಚೊಂಬು ಬಿಂದಿಗೆ ಏನನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ಫಸ್ಟಿಗೆ ನೋಡಿ ಈ ಥರ ಇಟ್ಟು ನೋಡ್ಕೊಳ್ಬೇಕು. ನೋಡಿ ಅದು ಹಿಂದೆ ಎಕ್ಸ್ಟ್ರಾ ಇದೆಯಲ್ಲ ಆ ಬಟ್ಟೆನ ಈ ಥರ ಸುತ್ತಬಿಟ್ಟು ಇಲ್ಲಿಗೆ ನಾವು ಜಾಯಿನ್ ಮಾಡ್ಕೋಬೇಕು. ಫ್ರಿಲ್ಸ್ ಇದೆಯಲ್ಲ ಅಲ್ಲಿಗೆ ನೋಡಿ ಬಂತಲ್ಲ. ಈಗ ಈಗ ಇಲ್ಲಿಗೆ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡ್ರೆ ಆಯಿತು. ಅದೇ ನಮಗೆ ಬುಟ್ಟ ಬುಟ್ಟ ಅಥವಾ ಪ್ಲೈನ್ ಬ್ಲೌಸ್ ಇದ್ದಾಗ ಏನಾಗುತ್ತೆ, ಬಾರ್ಡ್ರ್ ಇಲ್ಲ ಅಂದರೆ ನಮಗೀಗ ಎಷ್ಟು ನಾನು ಫೋಲ್ಡ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಹಾಗೆ ಫೋಲ್ಡ್ ಮಾಡಿಬಿಟ್ಟು ಫ್ರಿಲ್ಸ್ ಮಾಡಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿದರೆ ಆಯಿತು. ಈಗ ಎರಡೂ ಬದಿನಲ್ಲೂ ಪಿನ್ನಗಳನ್ನ ಹಾಕಿದ್ವಿ ನೋಡಿ, ಎಂಡಲ್ಲಿ ಬಾರ್ಡ್ರು ಏನಿತ್ತದು ಆ ಪಿನ್ನಗಳನ್ನ ಬಿಚ್ಚಬೇಕಾಗುತ್ತೆ ಸೇಫ್ಟಿ ಪಿನ್ನನ್ನು. ನೋಡಿ ಈ ಥರ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಈಗ ನಾನು ಒಂದು ಮಣೆ ಮೇಲೆ ಮತ್ತೆ ಒಂದು ಪುಟ್ಟದಾಗಿರ್ತಕ್ಕಂಥ ಪೀಠನ ಇಟ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟಲ್ಲಿ ಅಕ್ಕಿನ ಇಟ್ಕೊಂಡಿದ್ದೀನಿ. ನಾನು ಪ್ರತಿ ವಾರ ಇದೇ ಅಕ್ಕಿನ ಇಡ್ತಾ ಇದ್ದಿದ್ದು, ಚೇಂಜ್ ಏನು ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ಇಟ್ಟಿದ್ದನ್ನೇ ನಾನು ಕೊನೆಯವರೆಗೂ ಕೂಡ ಉಪಯೋಗಿಸ್ತೀನಿ. ಹಾಗೆಯೇ ಐದು ವೀಳ್ಯದೆಲೆ, ಒಂದು ಕಾ ಒಂದು ರೂಪಿ ಕಾಯಿನು, ಹಾಗೆ ಒಂದು ಚಿನ್ನದ ಉಂಗುರ ಹಾಕಿದ್ದೀನಿ ಒಳಗಡೆ, ಅರಶಿನ ಕುಂಕುಮ ಅಕ್ಷತೆ ಕಾಳು, ಹಾಗೆಯೇ ಜವಾದು ಪೌಡ್ರನ್ನು ಕೂಡ ನಾನಿಲ್ಲಿ ಒಂದು ಚಿಟಿಕೆ ಹಾಕ್ತಿದ್ದೀನಿ. ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ತೆಂಗಿನಕಾಯಿಗೆ ಅರಶಿನ ಹಾಗೆ ಕುಂಕುಮನೂ ಕೂಡ ಹಚ್ಕೊಂಡು ಅದನ್ನು ಕೂಡ ಇಲ್ಲಿ ಕಳಶದಲ್ಲಿ ಇಟ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಮುಖವಾಡಕ್ಕೂ ಕೂಡ ನೀಟಾಗಿ ಅಲಂಕಾರ ಮಾಡಿಕೊಂಡು ಮುಖವಾಡನೂ ಕೂಡ ಇಟ್ಕೊಂಡೆ, ನೋಡ್ತಿದ್ದೀರಲ್ಲ. ಈಗ ಹೂವನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಇಲ್ಲಿ ಸ್ಫಟಿಕ ಹೂವು ಸಿಕ್ಕಿತ್ತು ಸೀಸನ್ ಇರೋದ್ರಿಂದ, ಹಾಗಾಗಿ ಸ್ಫಟಿಕ ಹೂವನ್ನು ದೇವರಿಗೆ ಅಲಂಕಾರ ಮಾಡಿದ್ದೀನಿ, ನೋಡ್ತಿರ್ಬೋದು. ಎಲ್ಲನೂ ಕೂಡ ನಾವು ಹಿಂದಿನ ವಾರ ಏನೆಲ್ಲ ಬ್ಲೌಸ್ ಪೀಸು ಅದು ಹಿಂದೆಯಿಂದ ಇಟ್ಟು ಬಳೆ ಎಲ್ಲ ಹಾಕ್ತಿದ್ದೆ, ಸೇಮ್ ಅದೇ ಥರ ಮಾಡಿರೋದು. ಹಾಗೆಯೇ ಮಡ್ಲಕ್ಕಿನೂ ಕೂಡ ಬೆಲ್ಲ, ಅಕ್ಕಿ, ಎಲೆ ಅಡಿಕೆ, ಕಾಣಿಕೆ, ನೈವೇದ್ಯಕ್ಕೆ ಹಣ್ಣು, ಈ ಥರ. ನಾನಿವತ್ತು ರವೆ ಉಂಡೆನ ಮಾಡಿದ್ದೆ ನೈವೇದ್ಯಕ್ಕೆ, ಸಜ್ಜಿಗೆ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ಒಂದು ಲೋಟ, ಲೋಟದ ಮೇಲೆ ಒಂದು ಬೌಲಿಟ್ಟು ಅದು ಕಾಯಿನ್ ಹೇಳಿದ್ನಲ್ಲ ನಾನು ಫಸ್ಟ್ನೇ ವಾರ ಮಾಡುವಾಗಲೇ, ಅದೇ ಥರ ಸೇಮ್ ಮೂರು ಕಾಯಿನ್ ಇಟ್ಟು ಲಕ್ಷ್ಮೀ ವಿಗ್ರಹ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ದೀಪನ ಹಚ್ಚಿ ದೀಪಕ್ಕೆ ತುಪ್ಪನ ಹಾಕಿ ತುಪ್ಪದ ದೀಪನ ಹಚ್ಚಿದ್ದೀನಿ ನಾನಿಲ್ಲಿ. ಶುಕ್ರವಾರ ಹಾಗೆ ಮನೆ ದೇವ್ರ ವಾರ ಇರುತ್ತಲ್ಲ, ಆ ದಿನ ನಾನು ಯಾವಾಗಲೂ ಕೂಡ ತುಪ್ಪದ ದೀಪನೇ ಹಚ್ಚೋದು.
ಹಾಗೆಯೇ ಎರಡು ವೀಳ್ಯದೆಲೆ ಹಾಗೆ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ ಇಟ್ಟು ಲಕ್ಷ್ಮಿ ಅಷ್ಟೋತ್ತರ ಏನಿರುತ್ತೆ ಅದನ್ನು ಹೇಳ್ತಾ ಹೇಳ್ತಾ ಕುಂಕುಮಾರ್ಚನೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಏನು ಬುಕ್ಕಲ್ಲಿರುತ್ತೆ ಕತೆಗಳು ಅದನ್ನೆಲ್ಲ ಕೂಡ ನೀಟಾಗಿ ಓದಿ ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಊದ್ಗಡ್ಡೆ ಬೆಳಗೋದಾಗಿರ್ಬೋದು, ಹಾಗೆಯೇ ಮಂಗಳಾರತಿ ಎಲ್ಲವೂ ಆಗಿ ಸ್ವಲ್ಪ ಟೈಮ್ ಆದಮೇಲೆ ನಾವು ಕೆಂಪಾರತಿನ ಮಾಡಬೇಕಾಗತ್ತೆ. ತಕ್ಷಣ ಏನು ಮಾಡಲ್ಲ ನಾನು, ಸ್ವಲ್ಪ ಒಂದು ಒನ್ ಅವರ್ ಟೂ ಅವರ್ ಆ ಥರ ಗ್ಯಾಪ್ ಬಿಟ್ಟು ನಾನು ಕೆಂಪಾರತಿನೂ ಕೂಡ ಮಾಡ್ಕೊಳ್ತೀನಿ. ನೋಡ್ತಿದ್ದೀರಲ್ಲ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಲಕ್ಷ್ಮಿ. ಪೂಜೆ ಮಾಡೋಕ್ಕೆ ಅಲಂಕಾರ ಮಾಡ್ಕೊಂಡಿರ್ತೀವಲ್ಲ, ನೋಡೋದೇ ಒಂದು ಖುಷಿ. ನೋಡ್ತಿರ್ಬೋದು ನೀವು ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದೆ ಅಂತ ಹೇಳಿ. ಬ್ಲೌಸ್ ಪೀಸಲ್ಲಿ ಉಡ್ಸಿದ್ರೂ ಕೂಡ ತುಂಬಾ ಲಕ್ಷಣವಾಗಿ ಬಂದಿದೆ. ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ಹಿಂದಿನ ವಾರ ಹೇಗೆ ಮಾಡ್ತಿದ್ವಿ ಹಾಗೆ ಮಾಡ್ಕೊಳ್ಬೇಕಾಗತ್ತೆ, ಏನೂ ಚೇಂಜಸ್ ಇರಲ್ಲ. ನಿಮ್ಗೆ ಈ ಥರ ಎಲ್ಲ ಬ್ಲೌಸ್ ಪೀಸ್ ಹಾಕಿ ಮಾಡೋಕ್ಕಾಗಲ್ಲ ಅಂತ ಅಂದರೆ ನಾರ್ಮಲಾಗಿ ಕಳಶ ಇಟ್ಬಿಟ್ಟು ಕೂಡ ಹೆಚ್ಚಿಸ್ಬೋದು. ನಾನಿಲ್ಲಿ ಎಂಟನೇ ವಾರ ಎಂಟು ಜನ ಮುತ್ತೈದೆಯರನ್ನ ಕರೆದು ನಾರ್ಮಲಾಗಿ ತಾಂಬೂಲ, ನಾವು ಎಲೆ ಅಡಿಕೆ ನಾನು ಕೊಡೋದು ಎಲೆ ಅಡಿಕೆ ಬಾಳೆಹಣ್ಣು ಹಾಗೆ ತೆಂಗಿನಕಾಯಿನ ಇಟ್ಟು ಕುಂಕುಮನ ಕೊಡ್ತೀನಿ. ನಿಮಗೆ ಹೇಗೆ ಅನುಕೂಲ ಹಾಗೆ ನೀವು ಮಾಡ್ಕೊಳ್ಬೋದು. ಸಂಜೆ ಟೈಮ್ ಕರೆದೇ ಕುಂಕುಮನ ಕೊಡಬೇಕು. ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿ ಆ ಟೈಮಲ್ಲೇ ನಾವು ಮುತ್ತೈದೆಯರಿಗೆ ಕುಂಕುಮನ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿ ಈ ಥರ ನಾನು ಮಾಡ್ತಕ್ಕಂಥ ವೈಭವ ಲಕ್ಷ್ಮಿ ಕೊನೆಯ ದಿನದ ಪೂಜೆ. ನಮ್ಮದು ಆಲ್ಮೋಸ್ಟ್ ಆರು ವರ್ಷ ಅಥವಾ ಏಳು ವರ್ಷ ಆಗಿದೆ. ನಂದು ಲಾಕ್ಡೌನಲ್ಲಿ ಒಂದು ಎರಡು ವರ್ಷ ಮಿಸ್ ಮಾಡಿದ್ದೆ ಬಿಟ್ಟರೆ ಕಂಟಿನ್ಯೂಯೇಷನ್ ಇದೆ. ನೋಡ್ತಿದ್ದೀರಲ್ಲ, ನಾನು ಲಾಸ್ಟ್ ಇಯರೆಲ್ಲ ಅಲ್ಲಿ ಮೇಲೇ ಕೂರಿಸಿದ್ದೆ. ಈ ಸಲ ಅದು ಅಕ್ಷತೆ ಕಾಳೆಲ್ಲ ಎರಚಿದಾಗ ಮತ್ತೆ ಮನೆ ದೇವ್ರದ್ದು ಫೋಟೋಗಳನ್ನೆಲ್ಲ ಆಚೆ ಈಚೆ ಮಾಡಿ ತೆಗಿಬೇಕಲ್ಲ ಅನ್ನೋ ಕಾರಣಕ್ಕೆ ಕೆಳಗಡೆ ಕೂರಿಸಿದ್ದೀನಿ. ನೋಡ್ತಿದ್ದೀರಲ್ಲ, ನಾನು ಹತ್ರದಿಂದ ತೋರಿಸ್ತಿದ್ದೀನಿ. ನಾನು ಇದು ಕೆಂಪಾರತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಟೈಮ್ ಆದಮೇಲೆ ಕೆಂಪಾರತಿನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕೆಂಪಾರತಿನ ಲಕ್ಷ್ಮಿ ಹಣೆಗಿಟ್ಟು ಮರುದಿನ ಅದನ್ನ ನೀರನ್ನ ನಾನು ಚೆಲ್ಲೋದು. ಆ ದಿನವೇ ಏನನ್ನೂ ವಿಸರ್ಜನೆ ಮಾಡಬಾರ್ದು, ಆ ದಿನ ಶುಕ್ರವಾರ ಆಗಿರುತ್ತಲ್ಲ, ಹಾಗಾಗಿ ನೋಡ್ತಿದ್ದೀರಲ್ಲ ಆ ದಿನ ಎಂಟು ಜನ ಮುತ್ತೈದೆಯರನ್ನ ಕರೆದು ನಮಗೇನಾಗುತ್ತೆ ಅದನ್ನು ಅಡುಗೆನ ಮಾಡಿ ಊಟನ ಬಡಿಸಿ ಆ ನಂತರ ಅವ್ರಿಗೆ ಕುಂಕುಮನ ಕೊಡಬೇಕಾಗತ್ತೆ. ಇದು ಲಾಸ್ಟ್ ಇಯರ್ ಮಾಡಿರ್ತಕ್ಕಂಥ ವೈಭವ ಲಕ್ಷ್ಮಿ ಇದು ಫೋಟೋ ಇತ್ತು, ಅದನ್ನು ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೋಡ್ತಿದ್ದೀರಲ್ಲ, ಇದು ಬಂದು ಶುಕ್ರವಾರ ವೈಭವ ಲಕ್ಷ್ಮಿ ನಾನು ಹೇಗೆ ಎಂಡ್ ಮಾಡಿದೆ ಅಂತ ಅನ್ನತಕ್ಕಂಥ ವಿಡಿಯೋ. ಅದಾದಮೇಲೆ ನಾನು ಭಾನುವಾರ ತಂಗಿ ಮನೆಗೆ ಹೋಗಿದ್ವಿ. ಅಲ್ಲಿ ಲಾಸ್ಟ್ ವೀಕೆ ರಾಖಿ ತೊಗೊಂಬಂದು ಇಟ್ಕೊಂಡು ತಂಗಿ ಮಕ್ಕಳು ಕರಿತಿದ್ರು, ಬಟ್ ನಮ್ಗೆ ಹೋಗೋಕ್ಕಾಗಿರಲಿಲ್ಲ.
ಯಾವ್ದು ರೈಟ್ ಹ್ಯಾಂಡು ಕೇಳು ಕೇಳ್ತಾನೆ.
ರಿಷಿಕಣ್ಣನ ಕೇಳಮ್ಮ.
ಹಾಗಾಗಿ ಈ ವಾರ ಹೋಗಿದ್ವಿ. ಮಕ್ಕಳು ರಾಖಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಅಣ್ಣ ನಿಮಗೆ ಫೋನ್ ಮಾಡಿ ಕರೆದಿದ್ರು ಅಂತ ಹೇಳಿ. ನೋಡ್ತಿದ್ದೀರಲ್ಲ, ಇಬ್ಬರು ತಂಗಿ ಮಕ್ಕಳು.
ಹಾ, ಆಯ್ತು ಆಯ್ತು, ಏನೋ ಮಾಡು.
ಈ ಇಲ್ಲಿ ನೋಡ್ತಿದ್ದೀರಲ್ಲ, ಇವಳು ಚಿಕ್ಕವಳು ಸ್ವಸ್ತಿ ಅಂತ ಹೇಳಿ, ಈ ದೊಡ್ಡವಳು ಬಂದು ಸ್ತುತಿ, ಸ್ತುತಿ ಹಾಗೆಯೇ ಸ್ವಸ್ತಿ.
ಇಟ್ಕೊಳ. ಎರಡು ಕೈಲಿ ಹಿಡ್ಕಂದ, ಎರಡು ಕೈ ಎರಡು ಕೈ ಸುತ್ತಿ.
ನೋಡ್ತಿದ್ದೀರಲ್ಲ.
ಪ್ರತಿ ವರ್ಷವೂ ಯಾವಾಗಲಾದರೂ ಮನೆ ಕಡೆಗೆ ಬಂದಾಗ ತಂದು ಕೊಡ್ತಾಯಿದ್ರು.
ಇಲ್ಲಿ
ಈ ವರ್ಷ ಹಬ್ಬದ ದಿನವೇ ಬನ್ನಿ ಅಂತ ಅಂದ್ಬಿಟ್ಟು ಕರೆದಿದ್ರು. ಬಟ್ ನಮ್ಗೆ ಹೋಗೋಕ್ಕಾಗಿರಲಿಲ್ಲ, ತುಂಬ ದೂರ ಇರೋದ್ರಿಂದ ಹೋಗೋಕ್ಕಾಗಲ್ಲ.
ಅಣ್ಣಂಗೆ. ಹಾ
ಹಾಗಾಗಿ
ಹಾಕವ, ನೀನು ಹಾಕು.
ಹಾ, ಗುಡ್, ಸಾಕು.
ಹೇಗೂ ವೀಕೆಂಡ್ ಇತ್ತಲ್ಲ ಅಂತ ಹೇಳಿ ಹೋಗ್ಬಿಟ್ಟು ಬಂದ್ವಿ.
ಹಾ, ಇವಾಗ ಕಟ್ಟಿ.
ಈಗ ಗಿಫ್ಟ್
ನಿಂದು ತಗೊಂಬರ ಗಿಫ್ಟು.
ಬಿಚ್ಕ ಬಿಚ್ಚು.
ನೀನ್ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ. ಹ್ಞೂ, ಅದಕ್ಕೆ ಮತ್ತೆ ಕಟ್ಟೋದು ಅದನ್ನ.
ತೆಕ್ಕೊಡ್ತೀನಿ ಬಾಕಂದ, ಅದು ಓಪನ್ ಮಾಡ್ಕೊಡ್ತೀನಿ.
ಏನ್ ಮಗ್ನೆ,
ನಿನ್ ಗರಿ ಗರ್ದ್ಬಿಟ್ಟು ಮತ್ತೆ ಅಲ್ಲಿಸ್ಕ.
ಇದನ್ನ ಇದರಿಂದ ತೆಗೆದು ಕೊಡ್ತೀನಿ ತಡಿ, ಯಾಕಂದ್ರೆ
ಅಮ್ಮ ತಕ್ಕೊಡು.
ರಕ್ಷಾಬಂಧನ ಅಣ್ಣ.
ಇಲ್ಲಿ ನೋಡು, ಮಾತಾಡಿ, ಏನಾಗಲ್ಲ. ನೀನ್ ಲಿಪ್ಸ್ಟಿಕ್ ಹೋಗಲ್ಲ ಹೋಗಲ್ಲ.
ಮಾತಾಡ, ಲಿಪ್ಸ್ಟಿಕ್ ಹೋಗಲ್ಲ.
ಹಾ,
ಚಿಕ್ಕವಳು ಲಿಪ್ಸ್ಟಿಕ್ ಹೋಗುತ್ತೆ ಅಂತ ಅಂದ್ಬಿಟ್ಟು ಯಾರ ಜೊತೆಲೂ ಮಾತಾಡಲ್ಲ ಅವಳು.
ಅಲ್ಲಿ ತಾತನ ಹೆಲ್ಪ್ ತಗೋ ಕಟ್ಟೋದಕ್ಕೆ.
ಯಾವಾಗಲೂ ಅಷ್ಟೇ, ಲಿಪ್ಸ್ಟಿಕ್ ಹಾಕ್ಕೊಂಡು ಅವಳು ರೆಡಿ ಆದ್ಲು ಅಂತಂದರೆ ನೀರು ಸಹ ಕುಡಿಯಲ್ಲ, ಲಿಪ್ಸ್ಟಿಕ್ ಹೋಗ್ಬಿಡುತ್ತೆ ಅಂತ ಹೇಳಿ.
ಅಯ್ಯೋ, ತಾತನ ಹತ್ರ ಹೆಲ್ಪ್ ತಗೊಳ್ಳಿ.
ನೋಡ್ತಿದ್ದೀರಲ್ಲ,
ಹಿಂಗೆ ಹಾಕಿ ಹಿಂಗೇನಾದ್ರು ನೋಡಿ ಬೇಗ ಹಾಕಲ್ಲ.
ಅದು ನೀರು ಬಿದ್ಮೇಲೆ ಲೂಸ್ ಆಗುತ್ತಮ್ಮ ದಾರ.
ಹ್ಞೂ ಕಾಟನ್ ಥ್ರೆಡ್ ಅಲ್ವಾ ರಿಷಿ?
ಕಟ್ಟೆ ಕಟ್ಟೆ ಕಟ್ಟೆ.
ನೀ
ಈಗ ಉಲ್ಟಾ ಮಾಡಮ್ಮ. ಹ್ಞೂ
ಹಾ, ವೆರಿ ಗುಡ್.
ಹ್ಮ್, ಆಯ್ತು, ಕಟ್ಟೆ. ಹೆಂಗೆ ಹೆಂಗ್ ಬೇಕಂಗ್ ಕಟ್ಟೆ. ಹಾ, ಕಟ್ಟೆ ಈಗ.
ನೋಡ, ಉಂಡು ತಿನ್ಸು.
ಹ್ಮ್, ಓ, ಕಟ್ಬಿಡ್ಲಲ್ಲಿ ದೊಡ್ಡದಾಗಿ. ಹ್ಮ್, ಹಿಂಗೆ. ಹ್ಮ್
ಅಣ್ಣ, ಅಣ್ಣಗೊಂದು ಕಿಚ್ಚಿ ಕೊಟ್ಬಿಟ್ರಿ ಹಂಗೇನೆ ಇಬ್ರುವೆ.
ಹಾ ಹಾ,
ಬೇಡ ಬೇಡ ಬೇಡ.
ಕೊಡ್ತಾನವ, ಕೊಡವ.
ಒಳ್ಳೆ ಕತೆ.
ಹ್ಞೂ
ಹಾ, ಕೊಡ.
ಹಾ, ಅಣ್ಣನ ಹೆಗ್ಲ ಮೇಲೆ ಕೈ ಹಾಕೊಂಡಿದ್ಲ ಬನ್ನಿ.
ಹಾ, ಹ್ಮ್,
ಹಿಂಗ್ ಬಾ, ನೀ ಕೊಡವ ಆ
ಮುಂದೆ ಬಾ
ನೀನು
ಕಡೆ.
ನೀನ್, ಆ ಕಡೆ ಬಾ ಸ್ತುತಿ.
ನೀನು ನೀನು. ಹಾ,
ಇಬ್ರುನುವೆ ಮುಂದಿನ.
ಇಲ್ಲ ಋಷಿಗೆ ಈ ಕಡೆ ನೋಡು. ಏ, ನಾನು ಕಾಣ್ಲೇ ಇಲ್ಲ ಇಲ್ಲಿ.
ರಿಷಿ,
ರಿಷಿ ಕತ್ತಿತ್ತು. ಹ್ಞೂ
ಕತ್ತೆ ಇತ್ತು ಈ ಕಡೆ. ಹಾ, ಇವಾಗ ಒನ್ ಟೂ ತ್ರೀ ಸ್ಟಾರ್ಟ್. ಹಾ
ಹ್ಞೂ ನೀನೊಂದ್ಸಲ ಮಾಡು.
ಹಾ, ತಗೊಳ, ಕೊಡ. ತಾಡು ತಾಡು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
Thank you ಹೇಳಿ.
ನಾನು ಫೋಟೋ ತೆಗಿತಾ ಇದ್ದೀನಿ, ವೀಡಿಯೋ
ನಿಮಿಷ ಒಂದ್ ನಿಮಿಷ, ಅಲ್ಲೇ ಇರೇ.
ಅಲ್ಲೇ ಇರಿ.
ಹಿಡ್.
ಮಾಡ್ಕೊಳ್ತಿದ್ದೀನಿ ಅಂತಲೇ ಪಾಪ ಸಿಕ್ಕಾಪಟ್ಟೆ ನಾಚ್ಕೊಂಡ್ಬಿಟ್ಟ. ಅವರಿಬ್ಬರೂ ಹಗ್ ಮಾಡ್ತೀನಿ, ಕಿಸ್ ಮಾಡ್ತೀನಿ ಅಂತ ಅಂದರೆ ಊರಲ್ಲಿದ್ದಾಗೆಲ್ಲ
ಎಲ್ಲರೂ ಕಾಣಿಸ್ತಾರೆ.
ಸ್ಮೈಲ್.
ನಾರ್ಮಲಾಗೇ ಇರ್ತಾನೆ ಅಮ್ಮ ಮನೆಗೆ ಹೋದಾಗ.
ಹ್ಮ್,
ಇಲ್ಲಿ ವೀಡಿಯೋ ಮಾಡ್ಕೊಳ್ತಿದ್ದೀನಿ ಅನ್ನೋ ಕಾರಣಕ್ಕೆ
ತೋರ್ಸು.
ಬಾಯಿಗಿಡು ಚಿನ್ನ,
ಅವ್ನು ಪಾಪ
ನೋ.
ಬಾಯಿಗೆ ಬಾಯಿಗೆ.
ನಾಚ್ಕೊಂಬಿಟ್ಟ.
ಏ, ಇಲ್ಲಿ ಬಾರೆ ಬಾರೆ, ಇಲ್ಲಿ ಬಾರೆ, ಪೋಸ್ ಕೊಡ.
ಇಬ್ಬರು ರಾಖಿ ಕಟ್ಟಿ ಸ್ವೀಟೆಲ್ಲ ತಿನ್ನಿಸಿ ಗಿಫ್ಟು ಕೂಡ ಇಸ್ಕೊಂಡ್ರು.
ಇಲ್ಲ, ಇಲ್ಲಿ ನೋಡು, ಆ ಥರ ನೋಡಲ್ಲಿ.
ನೋಡಿ ಇಲ್ಲಿ ಗಿಫ್ಟ್ಗೆ ಪೋಸ್ ಹೇಗೆ ಕೊಡ್ತಿದ್ದಾಳೆ ಅಂತ ಹೇಳಿ.
Okay, done.
ಇಲ್ಲಿ ಬರ ನೀನು.
ಸ್ತುತಿ ಮತ್ತು ಸ್ವಸ್ತಿ ಇಬ್ಬರೂ ನೋಡಿ ಗಿಫ್ಟ್ ಏನು ಅಂತ ಅಂದ್ಬಿಟ್ಟು ತೋರಿಸ್ತಿದ್ದಾರೆ.
ಇಬ್ರು ಬಂದ್ರೆ ಇಲ್ಲಿ. ಹ್ಮ್, ಇಲ್ಲಿ ಪೋಸ್. ಹ್ಮ್, ಸ್ಮೈಲ್ ಸ್ಮೈಲ್.
ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. Thank you.
ಆ.